ಶ್ರೀನಿವಾಸಪುರ ತಾಲೂಕು ಕಚೇರಿಯಲ್ಲಿ ಕೆಲಸಗಳು ವಿಳಂಬವಾಗುತ್ತಿವೆ ಮತ್ತು ಸಿಬ್ಬಂದಿ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂಬ ದೂರುಗಳ ಹಿನ್ನೆಲೆಯಲ್ಲಿ ಶ್ರೀನಿವಾಸಪುರ ತಹಶೀಲ್ದಾರ್ ಸುಧೀಂದ್ರರವರು ಕಚೇರಿ ವ್ಯವಸ್ಥೆಯನ್ನ ಸರಿಪಡಿಸಲು ಮಹತ್ವದ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಸಾರ್ವಜನಿಕರಿಗೆ ಪಾರದರ್ಶಕ ಮತ್ತು ವೇಗದ ಸೇವೆ ಒದಗಿಸುವ ನಿಟ್ಟಿನಲ್ಲಿ ತಹಶೀಲ್ದಾರರು ಸೂಚನೆ ನೀಡಿದ್ದಾರೆ. ಸಾರ್ವಜನಿಕರ ಅಹವಾಲು ಸ್ವೀಕಾರಕ್ಕೆ ವಿಶೇಷ ನೇಮಕ. ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಲು ಒಬ್ಬ ಅಧಿಕಾರಿಯನ್ನ ಪ್ರತ್ಯೇಕವಾಗಿ ನಿಯೋಜಿಸಲಾಗುತ್ತಿದ್ದು, ಒಂದು ವೇಳೆ ತಹಶೀಲ್ದಾರರು ಲಭ್ಯವಿಲ್ಲದಿದ್ದರೂ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ನವೀನ್ ಅವರ ಬಳಿ ದಾಖಲಿಸಬಹುದು. ಸಾರ್ವಜನಿಕರು ಸಲ್ಲಿಸಿದ ದೂರು ಅಥವಾ ಅರ್ಜಿಯ ಪ್ರಗತಿಯ ಬಗ್ಗೆ ಒಂದು ವಾರದೊಳಗೆ ಕಡ್ಡಾಯವಾಗಿ ಮಾಹಿತಿ ನೀಡುವ ವ್ಯವಸ್ಥೆ ಜಾರಿಗೆ ಬರಲಿದೆ. ಕಚೇರಿ ಅಲೆದಾಟ ತಪ್ಪಿಸಲು ಸಾರ್ವಜನಿಕರು ನೇರವಾಗಿ ತಹಶೀಲ್ದಾರರನ್ನ ವಾಟ್ಸ್ಆಪ್ ಮೂಲಕ ಸಂಪರ್ಕಿಸಿ ತಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಳಲು ಮುಕ್ತ ಅವಕಾಶ ನೀಡಲಾಗಿದೆ. ಬಾಕಿ ಇರುವ ಕೆಲಸಗಳನ್ನು ಪೂರೈಸಲು ಮತ್ತು ಜನರಿಗೆ ಸಕಾಲದಲ್ಲಿ ಸೌಲಭ್ಯ ಒದಗಿಸಲು ಸಿಬ್ಬಂದಿಗಳು ಅಗತ್ಯವಿದ್ದರೆ ಹೆಚ್ಚಿನ ಸಮಯ ಕೆಲಸ ಮಾಡಲಿದ್ದಾರೆ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ತೊಂದರೆಯಾಗಬಾರದು ಎನ್ನುವುದು ನಮ್ಮ ಗುರಿ. ಈ ಎಲ್ಲ ವ್ಯವಸ್ಥೆಗಳ ನಂತರವೂ ಸಮಸ್ಯೆ ಬಗೆಹರಿಯದಿದ್ದರೆ ಸಾರ್ವಜನಿಕರು ನೇರವಾಗಿ ನನ್ನನ್ನು ಭೇಟಿ ಮಾಡಬಹುದು. ತಹಶೀಲ್ದಾರರ ಈ ಜನಸ್ನೇಹಿ ನಿರ್ಧಾರಕ್ಕೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗುತ್ತಿದ್ದು, ಭ್ರಷ್ಟಾಚಾರ ಮತ್ತು ವಿಳಂಬ ನೀತಿಗೆ ಇದರಿಂದ ಬ್ರೇಕ್ ಬೀಳುವ ನಿರೀಕ್ಷೆ ಇದೆ.
ಆ, ನಮಸ್ಕಾರ. ಶ್ರೀನಿವಾಸಪುರದ ತಾಲೂಕಿನ ಎಲ್ಲ ಜನರಿಗೆ ನನ್ನ ವಂದನೆಗೆ ಹೇಳ್ತಾ ಇದ್ದೀನಿ. ಏನಂದರೆ, ಒಂದು ಮಿಸ್ಸಿಂಗ್ ಲಿಂಕ್ ಏನಾಗಿತ್ತಂದರೆ, ಇಲ್ಲಿ ಕೆಲಸಗಳು ಆಗ್ತಾ ಇಲ್ಲ ಅಂತ ಕಂಪ್ಲೇಂಟ್ಗಳು ಬರ್ತಾ ಇದೆ. ಕೆಲವರು ಉದ್ದಟತನದಿಂದ ವರ್ತಿಸ್ತಾ ಇದ್ದಾರೆ ಅಂತ, ಆ, ಕೆಲವರು ಆ, ಸಾರ್ವಜನಿಕರಿಗೆ ಸ್ಪಂದಿಸ್ತಾ ಇಲ್ಲ ಅಂತ. ನನ್ನ ಕಚೇರಿನಲ್ಲಿ ಈಗ ಒಂದು ಪಾರ ಪಾರದರ್ಶಕವಾದ ಒಂದು ವ್ಯವಸ್ಥೆನ ತರೋದಕ್ಕೆ ಮತ್ತು ಆ ಮೂಲಕ ಜನರನ್ನು ನೇರವಾಗಿ ತಲುಪೋದಕ್ಕೆ ನಾನು ಪ್ರಯತ್ನ ಪಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾವು ಇಲ್ಲಿ ಒಬ್ಬ ನವೀನ್ ಅಂತ ಒಬ್ಬರು ಇದ್ದಾರೆ, ಅವ್ರನ್ನ ನಾವು ಕುಳಿಸ್ತಾ ಇದ್ದೀವಿ ಇಲ್ಲಿ. ಏನಂದರೆ, ನಿಮಗೆ ಏನೇ ಕುಂದುಕೊರತೆ ಇಲ್ಲಿ ನಾನು ಮೀಟ್ ಆಗಕ್ಕಾಗಲ್ಲ, ನಾನು ಇರಲಿಲ್ಲ ಅಂದ್ರೂ ದಯವಿಟ್ಟು ನೀವು ಬಂದು ಅಲ್ಲಿ ಬರ್ಸ್ಬಿಟ್ಟು ಹೋಗಿ. Within a week with update ನೀವು ನವೀನ್ ನವೀನ್ ಹತ್ರ ಮಾತಾಡಿದ್ರೆ ಏನಾಗ್ತಿದೆ ಅನ್ನೋ ಪ್ರತಿಯೊಂದು ಇದು ಅವ್ರ ರಿಜಿಸ್ಟರ್ ದಾಖಲಾಗುವಂಥ ವ್ಯವಸ್ಥೆನ ಮಾಡ್ತೀನಿ. ಪ್ರತಿಯೊಂದೂ ಅವ್ರಿಗೆ ಅವರಿಂದ ಅವ್ರ ಮೂಲಕ ನಿಮ್ಮನ್ನು ತಲುಪ್ತಾ ಇರ್ತೀನಿ ನಾನು. ಯಾವುದೇ ಕ್ಷಣದಲ್ಲಿ ಯಾವುದೇ ಒಂದು ಇದರಲ್ಲಿ ಅಕಸ್ಮಾತ್ ಏನಾದರೂ ಆದರೆ ನೇರವಾಗಿ ನನಗೆ ಮೆಸೇಜು ಮಾಡ್ಬೋದು. ನಾನು ಈಗ ನೇರವಾಗಿ ಜನಗಳ ಜೊತೆ ಮೆಸೇಜ್ಗಳ ಮೂಲಕನೂ, ಅಂದರೆ ವಾಟ್ಸಪ್ ಮೆಸೇಜ್ ಮೂಲಕನೂ ಸ್ಪಂದಿಸ್ತೀನಿ. ಯಾವುದೇ ಕಾರಣಕ್ಕೂ ಶ್ರೀನಿವಾಸಪುರದ ತಾಲೂಕಿನ ಎಲ್ಲ ಜನತೆಗಳಿಗೆ ಈ ಕಚೇರಿಯಿಂದ ಏನು ಸೌಲಭ್ಯಗಳು ಸಿಗಬೇಕು, ಅದು ಸೌಲಭ್ಯಗಳು ಸಿಗುವಂತೆ ಪ್ರಯತ್ನ ಪಡೋಣ. ನೀವು ಇಷ್ಟೆಲ್ಲ ಮೀರಿ ನಿಮ್ಮ ಕೆಲಸ ಆಗಲಿಲ್ಲ ಅಂದರೆ ನೇರವಾಗಿ ನಾನು ಕಾಣ್ಬೋದು. ನಾನು ನಿಮಗೆ ಸದಾ ಸ್ಪಂದಿಸೋದಕ್ಕೆ ರೆಡಿ ಇರ್ತೇನೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ಅವರ್ಸ್ ವರ್ಕ್ ಮಾಡೋಣ, ಏನೆಲ್ಲ ಮಾಡ್ಬೋದು ಎಲ್ಲ ಮಾಡೋಣ. Thank you very much.